ಗಾಂಧಿಗ್ರಾಮ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘದಿಂದ ರೈತರಿಗೆ ನೆರವು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಣನಾಯಕನ ತಾಂಡ್ಯ ಗಾಂಧಿ ಗ್ರಾಮ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆವರಣದಲ್ಲಿ ವಾರ್ಷಿಕ ಮಹಾಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಭೆಯನ್ನು ಅಧ್ಯಕ್ಷರಾದ ವೀರಮಾರೇಗೌಡ ಮತ್ತು ನಿರ್ದೇಶಕರು ಎಲ್ಲ ಸೇರಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಗಾಂಧಿ ಗ್ರಾಮ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾದ ವೀರಮಾರೇಗೌಡ, ನಿಯಮಿತವು ಸ್ಥಳೀಯ ರೈತರ ಆರ್ಥಿಕ ಮತ್ತು ಸಾಮಾಜಿಕ ಉನ್ನತಿಗೆ ನಿರಂತರವಾಗಿ ಶ್ರಮಿಸುತ್ತಿದೆ. ಈ ಸಹಕಾರ ಸಂಘವು ಕೃಷಿ ಚಟುವಟಿಕೆಗಳಿಗೆ ಅಗತ್ಯವಿರುವ ಸಾಲ ಸೌಲಭ್ಯ, ಬೀಜ ಮತ್ತು ರಸಗೊಬ್ಬರಗಳ ವಿತರಣೆ ಹಾಗೂ ಬೆಳೆ ಮಾರಾಟಕ್ಕೆ ಸೂಕ್ತ ವೇದಿಕೆ ಒದಗಿಸುವ ಮೂಲಕ ರೈತ ಸಮುದಾಯಕ್ಕೆ ಪ್ರಮುಖ ಆಧಾರ ಸ್ತಂಭವಾಗಿದೆ. ಅಲ್ಲದೆ ಸರ್ಕಾರದ ವಿವಿಧ ಕೃಷಿ ಯೋಜನೆಗಳನ್ನು ರೈತರಿಗೆ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ. ನಮ್ಮ ಸಂಘವು ಕೇವಲ ಆರ್ಥಿಕ ನೆರವು ನೀಡುವುದಲ್ಲದೆ ರೈತರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಲು ತಾಂತ್ರಿಕ ಮಾರ್ಗದರ್ಶನ ಹಾಗೂ ಮಾಹಿತಿ ಕಾರ್ಯಾಗಾರಗಳನ್ನು ಕೂಡ ಆಯೋಜಿಸುತ್ತಿದೆ. ಇದು ಗ್ರಾಮದ ಸಮಗ್ರ ಕೃಷಿ ಅಭಿವೃದ್ಧಿಗೆ ದೊಡ್ಡ ಕೊಡುಗೆಯಾಗಿದೆ ಎಂದು ತಿಳಿಸಿದರು.
20 ವರ್ಷ ಆಯಿತು ನಾನು ಅಧ್ಯಕ್ಷನಾಗಿ. ನನ್ನ ಕೈಲಾದಂಥ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿದ್ದೀನಿ. ಇನ್ನು ಮುಂದೆ ಒಂದು ಎರಡು ಮೂರು ಬಿಲ್ಡಿಂಗ್ ಕಟ್ಟಬೇಕು. ಆಮೇಲೆ ಇನ್ನು ಏನೇನೋ ಸ್ವಲ್ಪ ಯೋಜನೆಗಳೆಲ್ಲ ಏನೇನೋ ಮಾಡಬೇಕು ಅಂತ ಇದ್ದೀನಿ. ಈಗ ಬೆಳೆ ಸಾಲ ಒಂದು 12 ಕೋಟಿ ಬಂದಿದ್ದೀವಿ, ಚಿನ್ನಾಭರಣ 6.5 ಕೋಟಿ ಬಿಟ್ಟಿದ್ದೀವಿ, ಈ ಸ್ತ್ರೀಶಕ್ತಿದು ಒಂದು 3.5 ಕೋಟಿ, ಇನ್ನೂ ಬೇಜಾನ್ ಸಾಲಗಳೆಲ್ಲ ಕೊಡಬೇಕು. ಇವಾಗ ಎತ್ತುಗಾಡಿಗೆ ಸೀಮೆಸಿಗೆ 90,000 ರೂಪಾಯಿ, ಮೇಕೆ ಕುರಿದು ಕೊಟ್ಟಿದ್ದೀವಿ 3.5 ಕೋಟಿ. ಮೊನ್ನೆ ಸಭೆ ಒಳಗೆ ಜಿಲ್ಲಾ ಅಧ್ಯಕ್ಷರು ಬಂದಿದ್ದರು. ಅವರು ಒಂದು ಹಸಿಗೆ 90,000 ರೂಪಾಯಿ ಅಂತ ಎರಡೆರಡು ಹಸು ಕುರಿ.
ಸುಮಾರು 800 ಜನ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಮತ್ತೆ 24-25ರ ಸಾಲಿನ ಬಜೆಟ್ ಮಂಡನೆ ಮಾಡಿದ್ವಿ. ಮತ್ತೆ ಈ ಮುಂದೆ ಪ್ರತಿಭಾ ಪುರಸ್ಕಾರ ಇದು ಮಕ್ಕಳಿಗೆ, PUC ಮಕ್ಕಳಿಗೆ, SLC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಟ್ವಿ. ಈ ಸಲ ಸುಮಾರು 70 ಜನ ಮಕ್ಕಳು ಭಾಗವಹಿಸಿದ್ರು. ಇನ್ನೂ ಹೆಚ್ಚು ರೀತಿಯಲ್ಲಿ ಭಾಗವಹಿಸಬೇಕು ಅಂತ ಮಕ್ಕಳಿಗೆ ಇನ್ನೂ ಯೋಜನೆಗಳು ಮಾಡಿದ್ವಿ. ನೆಕ್ಸ್ಟ್ ಸಲ ಹಿರಿಯ ನಾಗರಿಕರಿಗೂ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಈ ಜನರಲ್ ಬಾಡಿಯಲ್ಲಿ ನೆಕ್ಸ್ಟ್ ಇದರಲ್ಲಿ ತೀರ್ಮಾನ ತಗೊಂತೀವಿ. ಸೊ ಅದನ್ನ ಇಡೀ 19 ಸೊಸೈಟಿಯಲ್ಲಿ ನಮ್ಮ ಸೊಸೈಟಿಲಿ ಜಾಸ್ತಿ ಗೊಬ್ಬರ ವಿತರಣೆ ಮಾಡಿರೋದು, ಅತಿ ಹೆಚ್ಚು ವಿತರಣೆ
ಸರ್.
ಮೊಹಮ್ಮದ್ ಅಲೀಂ, Chamundi news, Nelamangala.
ಮಾಡಿರೋದು.